ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಪುಟ್ಟ ವ್ಲಾಗಿಗೆ ನಿಮ್ಮೆಲ್ಲರನ್ನ welcome ಮಾಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ದಿನ ನಾನು ನಮ್ಮ ಮನೆಯಲ್ಲಿ ಹೇಗೆ ಸಿಂಪಲಾಗಿ ಪೂಜೆ ಮಾಡಿದ್ದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅಮ್ಮನ ಮನೆಯಲ್ಲಿರೋ ಕಾರಣ ನಾನು ಈ ವರ್ಷ ಸಿಂಪಲ್ಲಾಗೇ ಪೂಜೆನ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷ ಇದೇ ರೀತಿಯಾಗಿ ಸಿಂಪಲ್ಲಾಗೇ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ಕೊತೀನಿ. ಏನು ಶಿವ ಪಾರ್ವತಿ ಫೋಟೋಗೆ ಸ್ಪೆಷಲ್ಲಾಗಿ ಎರಡು ದೀಪಗಳನ್ನು ಇಟ್ಟು ಅದಕ್ಕೆ ಅರಿಶಿನ ಕೊನೆ ಎಲ್ಲ ಕಟ್ಟಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಪೂಜೆನ ಹೇಗೆ ಮಾಡ್ಕೊತಾರೆ ಹಾಗೆಯೇ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಮಾಡ್ಕೊತೀನಿ. ಇದೇ ರೀತಿ ಮಾಡಬೇಕು, ಅದೇ ರೀತಿ ಮಾಡಬೇಕು ಅಂತ ನಾನೇನು ನಿಮಗೇನು ಹೇಳೋದಕ್ಕೆ ಹೋಗೋದಿಲ್ಲ. ವಿಡಿಯೋನ ಜಾಸ್ತಿ ತೆಗ್ದಿಲ್ಲ ದೇವ್ರ ಮನೆಯಲ್ಲಿ, ಒಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ಈ ರೀತಿ ಇದೆ ಅಮ್ಮನ ಮನೆ, ದೇವ್ರ ಮನೆ. ಅವತ್ತಿನ ದಿನ ಪೂಜೆ ಮಾಡಿದ್ದೆ, ಹಾಗಾಗಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷ ಹಸ್ಬೆಂಡ್ ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾಯಿದ್ರು. ಈ ವರ್ಷ ಸಂಡೇ ಬಂದಿದೆ, ಆದರೆ ಅಮ್ಮನ ಮನೆಯಲ್ಲಿರೋ ಕಾರಣ ಸಂಜೆ ಬಂದರು ಅವರು. ಆವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾನೇನು ಅದನ್ನು ಹತ್ತಿರದಿಂದ ನಿಮಗೆ ಡೀಟೇಲಾಗಿ ತೋರಿಸೋದಕ್ಕೆ ಹೋಗೋದಿಲ್ಲ. ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆನ ಮಾಡಿ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಂಡ್ರೆ ಒಳ್ಳೆಯದಾಗತ್ತೆ. ಹಾಗಾಗಿ ಪ್ರತಿ ವರ್ಷ ಕೂಡ ನಾನು ಇದೇ ರೀತಿ ಸಿಂಪಲಾಗಿ ಭೀಮನ ಅಮಾವಾಸ್ಯೆ ಪೂಜೆನ ಮನೆಯಲ್ಲಿ ಮಾಡ್ಕೊತೀನಿ. ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಗುಂಡ್ಕಲ್ಲಿಗೆ ದಾರವನ್ನು ಅರಿಶಿನದ ಕೊನೆಯನ್ನು ಕಟ್ಟಿ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಕೂಡ ಹಿರಿಯರು ಹೇಳ್ತಾರೆ. ಮದುವೆ ಆಗಿರೋ ಹೆಣ್ಮಕ್ಳು ದೇವ್ರಿಗೆ ಪೂಜೆ ಮಾಡಿ ನಂತರ ಗಂಡನ ಪಾದ ಪೂಜೆ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಹೇಳಿ, ಒಳ್ಳೆಯದಾಗತ್ತೆ ಅಂತಂದರೆ ಪೂಜೆ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಹಾಗಾಗಿ ನಾನು ಮದುವೆ ಆದಮೇಲೆ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ಕೊತೀನಿ. ಅಮ್ಮನ ಮನೆಯಲ್ಲಾಗಲಿ ಅತ್ತೆ ಮನೆಯಲ್ಲಾಗಲಿ ಇದು ಯಾವುದೇ ರೀತಿ ಪದ್ಧತಿ ಇಲ್ಲ. ಕೆಲವೊಬ್ಬರ ಮನೆ ಪದ್ಧತಿ ಇದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮದುವೆ ಆದಮೇಲೆ ಭೀಮನ ಅಮಾವಾಸ್ಯೆ ಪೂಜೆನ ರೂಢಿಸ್ಕೊಂಡಿದ್ದೀನಿ, ಹಾಗಾಗಿ ಮಾಡ್ತೀನಿ. ನನಗಂತೂ ತುಂಬ ಖುಷಿ ಆಗತ್ತೆ. ಅದೇ ರೀತಿ ಹೆಣ್ಮಕ್ಳಿಗೆ ಗಂಡನ ಪಾದ ಪೂಜೆ ಮಾಡೋದ್ರಲ್ಲಿ ಖುಷಿ ಸಿಗುತ್ತೆ ಅಂತ ಭಾವಿಸ್ತೀನಿ. ತುಂಬ ಜನ ಮಾಡ್ತಾರೆ ಅಲ್ವಾ ಇವಾಗೆಲ್ಲ. ಕೆಲವೊಬ್ಬರು ವಿಶೇಷವಾಗಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾನು ಇದೇ ರೀತಿ ಸಿಂಪಲ್ಲಾಗಿ ಪೂಜೆನ ಮಾಡ್ತೀನಿ. ಈ ವರ್ಷ ಅಂತೂ ತುಂಬಾ ಸ್ಪೆಷಲ್. ನಾವು 4 ಜನ ಇದ್ದೀವಿ ಫ್ಯಾಮಿಲಿ ಮೆಂಬರ್ಸ್, ಹಾಗಾಗಿ ಖುಷಿ ಅಂತಲೇ ಹೇಳ್ಬೋದು. ಭೀಮನ ಅಮಾವಾಸ್ಯೆ ಸ್ಪೆಷಲ್. ಈ ವರ್ಷದ ಎಲ್ಲ ಹಬ್ಬಗಳು ಸ್ಪೆಷಲ್ಲೇ. ನನ್ನ ಮಗ ಯುಗಾದಿ ಹಬ್ಬದ ಹಿಂದಿನ ದಿನ ಅಂದರೆ ಒಂದು 4 ದಿನ ಹಿಂದೆ ಹುಟ್ಟಿದ. ಈ ವರ್ಷದ ಹಬ್ಬಗಳೆಲ್ಲ ಕೂಡ ಸ್ಪೆಷಲ್. ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಿದೆ, ಒಂದು ಕಂಪ್ಲೀಟ್ ಫ್ಯಾಮಿಲಿ ಆಗಿದೆ, ಹಾಗಾಗಿ ಖುಷಿ ಇದೆ. ನನಗಂತೂ ಸಖತ್ ಖುಷಿ ಆಯಿತು ಭೀಮನ ಅಮಾವಾಸ್ಯೆ ದಿನ. ನಾನು ಇದನ್ನೆಲ್ಲ ಏನೋ ವೀಡಿಯೋಗೋಸ್ಕರ ಆಗಲಿ ಅಥವಾ ನನ್ನ ಹಸ್ಬೆಂಡ್ ಇದನ್ನು ಕೊಟ್ಟರು ಅಂತ ತೋರಿಸೋದಕ್ಕಾಗಲಿ ಏನೂ ಮಾಡ್ತಾಯಿಲ್ಲ. ಜಸ್ಟ್ ನನ್ನ ಮಗಳು ವೀಡಿಯೋ ರೆಕಾರ್ಡನ್ನು ಮಾಡಿದ್ಲು.
ಪೂಜೆ ಮಾಡೋದನ್ನು, ಹಾಗಾಗಿ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ನಾನು ಇದನ್ನೆಲ್ಲ ನಿಮಗೆ ಡೀಟೇಲಾಗೇನು ತೋರ್ಸೋದಕ್ಕೆ ಹೋಗಿಲ್ಲ. ಹಾಗೆಯೇ ನನ್ನ ಹಸ್ಬೆಂಡ್ ನನಗೇನು ಗಿಫ್ಟ್ ಕೊಟ್ಟರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೇನು ತೋರಿಸೋದಿಲ್ಲ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ please like, share and comment ಅಂತ ಪ್ರತಿ ವ್ಲಾಗ್ನಲ್ಲೂ ಹೇಳ್ತಾ ಇರ್ತೀನಿ. ಹೆಣ್ಮಕ್ಳಿಗೆ ಭೀಮನ ಅಮಾವಾಸ್ಯೆ ದಿನ ಅಂತಲೇ ಅಲ್ಲ, ಗಂಡ ಪ್ರೀತಿಯಿಂದ ಏನೇ ತಂದುಕೊಟ್ರು ಖುಷಿ ಆಗತ್ತೆ ಅನ್ನೋದು ನನ್ನ ಭಾವನೆ. ಅವ್ರು ಏನೇ ಕೊಡಲಿ, ಚಿಕ್ಕ ಪುಟ್ಟ ಥಿಂಗ್ಸ್ ಕೊಟ್ಟರು ಕೂಡ ಖುಷಿ ಆಗತ್ತೆ. ದೊಡ್ಡ ದೊಡ್ಡದೇ ಕೊಡಬೇಕು ಯಾವಾಗಲೂ ಅಂತ ಏನಿಲ್ಲ. ಖುಷಿ ಪಡೋದು ಅದು ಅವ್ರವ್ರಿಗೆ ಬಿಟ್ಟಿದ್ದು ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಕಾಸ್ಟ್ಲಿ ಥಿಂಗ್ಸ್ ಕೊಟ್ಟರೆ ಮಾತ್ರ ಖುಷಿ ಆಗತ್ತೆ, ಕೆಲವೊಬ್ಬರಿಗೆ ಒಂದು 5 ರೂಪಾಯಿದು ಏನಾದರೂ ಖುಷಿಯಿಂದ ತಂದುಕೊಟ್ರೆ ಅದು ಕೂಡ ಖುಷಿ ಆಗತ್ತೆ. ಖುಷಿ ಪಡೋದು ಅವರವರ ಒಂದು ಭಾವಕ್ಕೆ ಬಿಟ್ಟಿದ್ದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಈ ರೀತಿ ಸಿಂಪಲಾಗಿ ಭೀಮನ ಅಮಾವಾಸ್ಯೆ ಪೂಜೆನ ಮಾಡಿದೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದೇವ್ರ ಮನೆ ಫೋಟೋ ಮತ್ತೊಮ್ಮೆ ಹಾಕಿದ್ದೀನಿ. ಹಾಗೆಯೇ ನಾನು ಜಸ್ಟ್ ಪೂಜೆ ಮಾಡಿದ್ದು ದೀಪಗಳ ಪಿಕ್ಕೆಲ್ಲ ತೆಗೆದಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಲಾಸ್ಟಲ್ಲಿ ನಮ್ಮ ಲಾಸ್ಟ್ ಇಯರ್ ಭೀಮನ ಅಮಾವಾಸ್ಯೆ ಪೂಜೆದು ಒಂದೆರಡು ಫೋಟೋಸ್ ಇತ್ತು ಮೆಮೊರಿಗೆ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ ನಾನು ನನ್ನ ಮಗನ ಪ್ರೆಗ್ನೆನ್ಸಿ ರಿಪೋರ್ಟ್ ಡೀಟೇಲ್ಸನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯಾರೆಲ್ಲ ಫೀಡಿಂಗ್ ಮದರ್ಸ್ ಇದ್ದೀರಾ ಅವರಿಗೆಲ್ಲ ಕೆಲವೊಂದು ವೀಡಿಯೋಸ್ ಹೆಲ್ಪ್ ಆಗುತ್ತೆ ಅಂತ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ. ಪ್ಲೀಸ್ ವೀಡಿಯೋಗಳನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.